ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕಿ ಸವಿ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡಿದ್ದೀನಿ. ಮೋದಿಜಿಯವರ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ. ನನಗೊಂದು ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಭಾಸ್ಕರ್ ಅವರು ಬಿ ಎಂ ಟಿವಿ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿದ್ದಾರೆ.
ಕನ್ನಡ ಕನ್ನಡ ಕನ್ನಡ.
ಆ B M TV Kannada YouTube channel ಇದೆಯಲ್ಲ, ಅಲ್ಲಿ ಎಷ್ಟು ಮಾಹಿತಿಯನ್ನ ಕೊಡುತ್ತೆ, ಎಷ್ಟು ವಿಚಾರವಂತಿಕೆ ಇರುತ್ತೆ, ಎಷ್ಟು ನಮ್ಮ ಕನ್ನಡ ಪರ ಅಭಿಮಾನ ಇರುತ್ತೆ ಅಂತ ಹೇಳಿದ್ರೆ, ಆ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕನ್ನಡ ಅಭಿಮಾನಿಗಳು, ನಮ್ಮ ಕನ್ನಡಿಗರು, ನನ್ನ ಯುವ ಕನ್ನಡ ಸ್ನೇಹಿತರು, ದಯಮಾಡಿ B M TV Kannada YouTube channel ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಅತಿ ಹೆಚ್ಚು ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳು ಬರ್ತಿರುತ್ತೆ, ಅದನ್ನ ಮರೀದೆ ತಿಳ್ಕೊಳ್ಳೋದಕ್ಕೆ ನನ್ನ ಮೂಲಕ ನಮ್ಮ ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ಳೋಣ.
ತಮ್ಮ ಹೆಸರು ತಮ್ಮ ಹೆಸರು ತಮ್ಮ ಹೆಸರು ಹೇಳು.
ಏನಂತೀರಾ? ನಾನು ಸವಿ ಪ್ರಕಾಶ್, ಚಂದನ ವಾಹಿನಿಯ ನಿರೂಪಕಿ.
Thank you madam, thank you.
ಹೃದಯ ದ್ವಾರ ವಿಭ್ರಾಂತ ಜನಗಳಲ್ಲಿ ಹರಿಸೋ ಸ್ನೇಹ ಪೂರ ಭ್ರಮೆಯಾಂತ ಮನಗಳಲ್ಲಿ ಉರಿಸೋ ಧ್ಯೇಯ ದೀಪ ಜನಮನದ.
दो, तीन, उपविश. इमे सादरं त्वां नमामो वयम्। त्वदीयाय कार्याय बद्धा कटीयम्। शुभामाशिषं देहि तत्पूर्तये। अजय्याञ्च विश्वस्य देहि च शक्तिम्। सुशीलं जगद्येन नम्रं भवेत्। श्रुतं चैव यत्कण्टकाकीर्णमार्गम् स्वयं स्वीकृतं नः सुगं कारयेत्। समुत्कर्ष निःश्रेयसस्यैकमुग्रम् परं साधनं नाम वीरव्रतम्। तदन्तःपुरस्वक्षया ध्येयनिष्ठा हृदन्तः प्रजागर्तु तीव्रानिशम्। विजयत्री च न संहता कार्यशक्तिर् विधायास्य धर्मस्य संरक्षणम्। परं वैभवं नेतुमेतत्स्वराष्ट्रम् ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ.
ರಾಷ್ಟ್ರಧ್ವಜವ ಉನ್ನತಿಯ ಬಾನಿನಲ್ಲಿ ಸ್ಮರಿಸೋ ನಾಡ ಹಿರಿಮೆ ಅನುದಿನವೂ ಬಾಳಿನಲ್ಲಿ, ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ, ಬಲವ ಗಳಿಸಲೊಂದೇ ಸಾಧನವು ಸಂಘಟನೆಯು, ಗೆಲುವ ಛಲದ ಕುಲಗೆ ಎಂದೆಂದೂ ಇಲ್ಲ ಕೊನೆಯು, ಧರಿಸೋ ವೀರ ತೊಡುಗೆ ಹೋರಾಡು ಸಮರದಲ್ಲಿ, ಧರಿಸೋ ವೀರ ತೊಡುಗೆ ಹೋರಾಡು ಸಮರದಲ್ಲಿ, ಸರಿಸೋ ಹೇಡಿತನವ ಸಂಕಟದಿ ಸಮಯದಲ್ಲಿ, ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ, ಹರಿಸೋ ಅಮೃತಧಾರ ವಿಷಮಯ ಪಾತಾಳದಲ್ಲಿ, ಉರಿಸೋ ಧ್ಯೇಯ ದೀಪ, ಹರಿಸೋ ಅಮೃತಧಾರ, ಉರಿಸೋ ಧ್ಯೇಯ ದೀಪ, ಉರಿಸೋ ಧ್ಯೇಯ ದೀಪ.
ಹಿತನುಡಿ.